ಕಾಂಗ್ರೆಸ್ಸಿನವರು ಪಿತ್ರಾರ್ಜಿತ ಆಸ್ತಿಗೆ ತೆರಿಗೆ ವಿಧಿಸಿ ನುಸುಳುಕೋರ ರೋಹಿಂಗ್ಯಾ ಮುಸ್ಲಿಂರಿಗೆ ನೀಡುವ ಜತೆಗೆ ದೇಶವನ್ನು ಗಜ್ವಾ-ಎ-ಹಿಂದ್ ಮಾಡಲು ಹೊರಟಿದೆ ಎಂದು ಬಿಜೆಪಿ ಮುಖಂಡ ನಾಗರಾಜ ನಾಯ್ಕ ಕಿಡಿಕಾರಿದರು.
ಕಾರವಾರದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ಸಿನ ಸ್ಯಾಮ್ ಪಿತ್ರೋಡಾ ಅವರು ಪಿತ್ರಾರ್ಜಿತ ಆಸ್ತಿಗಳ ಮೇಲೆ ತೆರಿಗೆ ವಿಧಿಸುವ ಕಾನೂನು ತರಲು ಮುಂದಾಗಿದ್ದಾರೆ. ಈ ಕಾನೂನು ತರುವ ಮೂಲಕ ಅಕ್ರಮ ನುಸುಳುಕೋರರಿಗೆ, ರೋಹಿಂಗ್ಯಾಗಳಿಗೆ ನಮ್ಮ ಆಸ್ತಿಗಳನ್ನು ಹಂಚುವ ಸಂಚು ನಡೆದಿದೆ. ಹಿಂದೆ ಇಂದಿರಾ ಗಾಂಧಿ ಅವರ ಮರಣದ ಬಳಿಕ ಅವರ ಆಸ್ತಿ ಉಳಿಸಿಕೊಳ್ಳುವ ಎಸ್ಟೇಟ್ ಡ್ಯೂಟಿ ಆಕ್ಟ್ ರದ್ದು ಮಾಡಿದ್ರು. ಆದರೆ ಮತ್ತೆ ಇದೀಗ ಅದೇ ಯೋಜನೆ ಜಾರಿ ಮಾಡಲು ಹೊರಟಿದೆ ಎಂದರು. ಈ ಯೋಜನೆಯಲ್ಲಿ ಬಡವರ ಬಗ್ಗೆ ಚಿಂತನೆ ಮಾಡದೆ ಕೇವಲ ರೋಹಿಂಗ್ಯಾಗಳನ್ನು ಬೆಳೆಸಲು ಬಡ ಹಿಂದೂಗಳ ಆಸ್ತಿಯ ಮೇಲೆ ಕಲ್ಲು ಹಾಕುತ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದಂತೆ ದೇಶದ ತಾಯಂದಿರ ಮಂಗಳಸೂತ್ರಕ್ಕೂ ಕುತ್ತು ಬರಲಿದೆ ಎಂದರು. ಜತೆಗೆ ಪಿತ್ರಾರ್ಜಿತವಾಗಿ ಬಂದ ಸಾಲವನ್ನ ರೋಹಿಂಗ್ಯಾಗಳು ತೀರಿಸುತ್ತಾರಾ ಎಂದು ಪ್ರಶ್ನಿಸಿದರು. ಮುಸಲ್ಮಾನರಿಗೆ ಅವರದ್ದೇ ಆದ ಮುಸ್ಲಿಂ ವೈಯಕ್ತಿಕ ಕಾನೂನು ಇದೆ. ಹೀಗಾಗಿ ಅವರ ಆಸ್ತಿಗಳು ಎಲ್ಲಿಯೂ ಹೋಗಲ್ಲ. ಕೇವಲ ಹಿಂದೂಗಳ ಆಸ್ತಿಯನ್ನು ಮಾತ್ರ ತೆರಿಗೆ ರೂಪದಲ್ಲಿ ಪಡೆದುಕೊಳ್ಳಲಾಗುತ್ತದೆ. ಈ ಕಾನೂನನ್ನ ಹಿಂದೆ ಔರಂಗಜೇಬ್ ಕೂಡ ಮಾಡಿದ್ದ. ಅದೇ ಹುನ್ನಾರದಿಂದ ಭಾರತದ ಹಿಂದೂಗಳನ್ನ ಮುಸಲ್ಮಾನರನ್ನಾಗಿಸುವ ಕಾಂಗ್ರೆಸ್ ಮುಂದಾಗಿದೆ. ಹೀಗೆ ನಡೆದರೆ ಮುಂದೆ ದೇಶವು ಗಾಜ್ವಾ ಎ ಹಿಂದ್ ಆಗಲಿದೆ ಎಂದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಮೊಘಲರು ಮತ್ತು ಬ್ರಿಟಿಷರಿಂದ ಹಿಂದೂಗಳಿಗೆ ತೊಂದರೆ ಆಗಿಲ್ಲ ಎಂದಿದ್ದಾರೆ. ಔರಂಗಜೇಬನ ಕಾಲದಲ್ಲಿ ಸಾವಿರಾರು ಹಿಂದೂ ದೇವಾಲಯಗಳು ಧ್ವಂಸವಾಗಿವೆ. ಹೀಗಾಗಿ ಡಾಕ್ಟರ್ ಅಂಜಲಿ ಅವರು ಇತಿಹಾಸ ಓದಬೇಕು ಎಂದು ಟೀಕಿಸಿದರು. ಯಾವ ಮೊಘಲ ದೊರೆಯೂ ಸನಾತನ ಸಂಸ್ಕೃತಿಯನ್ನು ಎತ್ತಿ ಹಿಡಿದಿಲ್ಲ. ನಮ್ಮ ಜಿಲ್ಲೆಯಲ್ಲಿಯೂ ಬ್ರಿಟಿಷರ ವಿರುದ್ಧ ಉಪ್ಪಿನ ಸತ್ಯಾಗ್ರಹ ಮಾಡಲಾಗಿತ್ತು. ಆದರೆ ನಮ್ಮವರೇ ಅಲ್ಲದ ಅಂಜಲಿ ಅವರಿಗೆ ಈ ಇತಿಹಾಸ ಗೊತ್ತಿಲ್ಲ. ಅವರಿಗೆ ಶಿವಾಜಿ ಹಾಗೂ ಔರಂಗಜೇಬ್ ಎನ್ನುವ ಆಯ್ಕೆ ಇದ್ದರೆ ಔರಂಗಜೇಬನನ್ನೇ ಒಪ್ಪುತ್ತಾರೆ ಎಂದರು.
ಕನಸುಗಳನ್ನ, ಕಾಂಗ್ರೆಸ್ಸಿನ ಈ ಅನಾಹುತಕಾರಿ ಯೋಜನೆಗಳನ್ನ ಜಾರಿ ಮಾಡಲು ಬಿಟ್ಟರೆ ಭಾರತ ದೇಶವನ್ನ ಇನ್ನು ಕೆಲವೇ ವರ್ಷಗಳಲ್ಲಿ ಗಜ್ವಾ ಎ ಹಿಂದ್ ಆಗಿ ಪರಿವರ್ತಿಸಲಿಕ್ಕೆ ಕಾಂಗ್ರೆಸ್ಸು 2024ರಲ್ಲಿ ಪ್ಲಾನ್ ಮಾಡಿದೆ. ಹಾಗಾಗಿ ಇಂಥ ಪ್ಲಾನ್ ಅನ್ನ ಭಾರತೀಯರಾದಂಥ ನಾವು, ಈಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಂಥ ಜನರಾದಂಥ ನಾವು ಹುಸಿ ಮಾಡಬೇಕು ಎನ್ನುವಂಥ ಮಾತನ್ನ ಹೇಳ್ತಾ ಇದ್ದೇನೆ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಪಿತ್ರಾರ್ಜಿತ ಆಸ್ತಿಗಳ ಮೇಲೆ ತೆರಿಗೆ ಇವುಗಳನ್ನ ವಿಧಿಸುವುದರ ಮುಖಾಂತರ ಈ ಕಠಿಣ ದುಡಿಮೆಯ ಹಿಂದೂಗಳ, ಕಠಿಣ ದುಡಿಮೆಯ ಈ ಭಾರತೀಯರ ಸಂಪತ್ತನ್ನ ಅಕ್ರಮ ನುಸುಳುಕೋರರಿಗೆ, ರೋಹಿಂಗ್ಯಾಗಳಿಗೆ, ಬಾಂಗ್ಲಾದಿಂದ ನುಸುಳಿದಂತಹ ಈ ಒಂದು ಮತೀಯವಾದಿಗಳಿಗೆ ಹಂಚುವಂತ ಒಂದು ಸಂಚನ್ನ ಕಾಂಗ್ರೆಸ್ ಮಾಡಿದೆ ಅನ್ನುವುದನ್ನ ಬಹಳ ಸ್ಪಷ್ಟವಾಗಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳ್ತಾ ಇದ್ದೇವೆ. 1985ರಲ್ಲಿ ರಾಜೀವ್ ಗಾಂಧಿಯವರು ಎಸ್ಟೇಟ್ ಸುಂಕ ಅಂತ ಹೇಳಿ estate duty act 1953ರನ್ನ ಅದನ್ನು ಅವರು ರದ್ದು ಮಾಡಿದರು. ಆ ಪ್ರಕಾರ ಈ ಆಸ್ತಿಗಳ ಮೇಲಿರುವಂತ ಎಸ್ಟೇಟ್ ಸುಂಕವನ್ನು ಸಹಿತ ರದ್ದು ಮಾಡಿದರು. ರಾಜೀವ್ ಗಾಂಧಿ ಅವರು ಯಾಕೆ ಅದನ್ನ ರದ್ದು ಮಾಡಿದ್ರು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಮೃತರಾಗಿದ್ದರು. ಅದರಿಂದ ಆಗುವಂತ ಈ ಟ್ಯಾಕ್ಸ್ಗಳನ್ನೆಲ್ಲ ತಪ್ಪಿಸ್ಕೊಳ್ಳಿಕ್ಕೆ 1985ರಲ್ಲಿ ತಮ್ಮ ಆಸ್ತಿಗಳನ್ನ ಉಳಿಸ್ಕೊಳ್ಳಿಕ್ಕೆ ಎಸ್ಟೇಟ್ ಸುಂಕವನ್ನ ರದ್ದುಗೊಳಿಸಿರುವಂತಹ ಇದೇ ಕಾಂಗ್ರೆಸ್ ಈಗ 2024ರಲ್ಲಿ ಪಿತ್ರಾರ್ಜಿತ ಆಸ್ತಿಗಳ ಮೇಲೆ ತೆರಿಗೆಯನ್ನ ಹಾಕ್ತಾ ಇದ್ದೀವಿ ಅನ್ನುವಂತ ಅನಾಹುತಕಾರಿಯಾದಂತ ಒಂದು ಯೋಜನೆಯನ್ನ ಮುಂದಿಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಕೆಲವು ನಾಯಕರು ಅದನ್ನು ನಿರಾಕರಿಸಿರಬಹುದು, ಇಲ್ಲ ಅಂತ ಹೇಳುವುದಿಲ್ಲ. ಆದ್ರೆ ಸ್ಯಾಮ್ ಪಿತ್ರೋಡ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿಗೆ ಅವರೊಂದು ಥಿಂಕಿಂಗ್ ಟ್ಯಾಂಕ್ ಇದ್ದ ಹಾಗೆ. ಸ್ಯಾಮ್ ಪಿತ್ರೋಡ ಏನು ಯೋಚಿಸ್ತಾರೋ, ಯಾಕಂತ ಇದ್ರೆ ನಿಜವಾಗಿ ಯೋಚನೆ ಮಾಡುವಂತ ಬುದ್ಧಿ ಕಾಂಗ್ರೆಸ್ಸಿಗೆ ಇಲ್ಲ. ಕಾಂಗ್ರೆಸ್ ಇದ್ದು ಏನಿದ್ರೂ ಸಹಿತ ಎರವಲು ಸಂಗ್ರಹಿಸ ಒಬ್ಬ ವಿದೇಶಿಗರನ್ನೇ ಈ ದೇಶದ ಪ್ರಧಾನಿಯನ್ನಾಗಿಸಲಿಕ್ಕೆ ಹೊರಟವರು. ಶುದ್ಧ ಭಾರತೀಯ ತಳಿ ಅಂತ ಹೇಳುವುದು ಕಾಂಗ್ರೆಸ್ನಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ಎಲ್ಲವನ್ನೂ ಸಹಿತ ಎರವಲು ತೆಗೆದುಕೊಂಡು ಈ ಎರವಲು ವಿಚಾರವನ್ನೇ ಸ್ಯಾಮ್ ಪಿತ್ರೋಡನಿಂದ ಪಡೆದು ರಾಜೀವ್ ಗಾಂಧಿಯ ಆತ್ಮೀಯ ಸಖನಾಗಿರುವಂತಹ ಸ್ಯಾಮ್ ಪಿತ್ರೋಡ ರಾಜೀವ್ ಗಾಂಧಿ ಮತ್ತು ಮುಂದಿನ ಸೋನಿಯಾ ಗಾಂಧಿ ಕುಟುಂಬಕ್ಕೆ ಬಹಳ ಆಪ್ತರಾದಂತವರು. ಸ್ಯಾಮ್ ಪಿತ್ರೋಡ ಏನನ್ನ ಯೋಚನೆ ಮಾಡ್ತಾರೋ ಅದನ್ನೇ ಜಾರಿಯಲ್ಲಿ ತರ್ತಕ್ಕಂತಹದ್ದು ಕಾಂಗ್ರೆಸ್ಸಿನ ಕೆಲಸ. ಸ್ಯಾಮ್ ಪಿತ್ರೋಡ ಮಾತನಾಡಿದ್ದಾರೆ, ಅಮೆರಿಕದಲ್ಲಿದ್ದಂತೆ ಪಿತ್ರಾರ್ಜಿತ ತೆರಿಗೆಯನ್ನು ಸಹಿತ ಇಲ್ಲೂ ತಂದು ಮಾಡ್ತೀನಿ ಅನ್ನುವುದರ ಹಿಂದಿರುವಂತಹ ಉದ್ದೇಶ ನಿಜವಾಗಿ ಬಡವರನ್ನ ರಕ್ಷಿಸುವುದು ಅಥವಾ ಬಡವರನ್ನ ಉದ್ಧಾರ ಮಾಡುವಂತ ಯಾವುದೇ ಒಂದು ಕಲ್ಪನೆ ಅವರಿಗಿಲ್ಲ. ಅವರಿಗೆ ಅನ್ನ ಹಾಕಬೇಕು, ಅಕ್ರಮವಾದಂತ ರೋಹಿಂಗ್ಯಾಗಳಿಗೆ ರೇಷನ್ ಕೊಡಬೇಕು, ಅಕ್ರಮವಾದಂತ ರೋಹಿಂಗ್ಯಾಗಳು ಇಲ್ಲೇ ನೆಲೆಸಿ ಅವರಿಗೆಲ್ಲ ಆಧಾರ್ ಕಾರ್ಡ್ಗಳನ್ನೆಲ್ಲ ಕೊಟ್ಟು ಇಲ್ಲೇ ಅವರು ಈ ಭೂಮಿಯಲ್ಲೇ ಮಾಲೀಕರಾಗಬೇಕು ಅನ್ನುವಂತ ದಿಶೆಯಿಂದ ಬಡ ಹಿಂದೂಗಳ ಕೈಲಿರುವಂತ ಭೂಮಿಯನ್ನ ಕಸಿದು ಕೊಡ್ತಕ್ಕಂಥದ್ದು, ಬಡ ಹಿಂದೂಗಳಿಗೆ ಪಿತ್ರಾರ್ಜಿತವಾಗಿ ನೋಡ್ರಿ ಬಂದಿರುವಂತ ಆಸ್ತಿಗಳನ್ನ ಕಸಿದುಕೊಂಡು ಹಂಚಿ ರೋಹಿಂಗ್ಯಾಗಳಿಗೋ ನುಸುಳುಕೋರರಿಗೋ ಬಾಂಗ್ಲಾದೇಶದಿಂದ ಪಾಕಿಸ್ತಾನದಿಂದ ಇಲ್ಲಿ ಬಂದು ನೆಲೆಸಿರುವಂತ ಈ ನುಸುಳುಕೋರರಿಗೆ ಹಂಚುವಂತ ಇರಾದೆ ಏನು ಕಾಂಗ್ರೆಸ್ಸಿಗಿದೆ, ಅದನ್ನ ಉತ್ತರ ಕನ್ನಡ ಜಿಲ್ಲಾ ಬಿಜೆಪಿ ಅದನ್ನ ಕಡಾಖಂಡಿತವಾಗಿ ಖಂಡಿಸ್ತದೆ. ನಾಗರಿಕ ಸಮಿತಿಯನ್ನ ತರಲಿಕ್ಕೆ ನಾವು ಹೊರಟಿದ್ರೆ ಈ ಅಕ್ರಮ ಏನಾಗಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅಂದ್ರೆ ಮುಸ್ಲಿಮರಿಗೆ ಈ ಆಸ್ತಿ ಪಾಸ್ತಿಗಳನ್ನ ಹಂಚಿಕೊಳ್ಳುವುದು ಹೇಗೆ ಅನ್ನುವುದರ ಬಗ್ಗೆ ಅವರದೇ ಆದಂತ ಕಾನೂನಿದೆ. ಒಂದು ವೇಳೆ ನಾವು ಈ ಸಮಾನ ನಾಗರಿಕ ಸಮಿತಿಯನ್ನ ತರಲಿಕ್ಕೆ ಹೋದ್ರೆ ಅದು ಇಡೀ ದೇಶದ ನಾಗರಿಕರಿಗೆ ಒಂದೇ ಆಗ್ತದೆ. ಅದಕ್ಕಿಂತ ಮೊದಲು ಈ ಸಂಪತ್ತಿನ ಹಂಚೀಕರಣ ಪಿತ್ರಾರ್ಜಿತ ಆಸ್ತಿಗೆ ತೆರಿಗೆ ಹಾಕುವುದರ ಮುಖಾಂತರ ಮಾಡಿದ್ರೆ ಆವಾಗ ಏನಾಗ್ತದೆ ಅಂದ್ರೆ ಮುಸ್ಲಿಮರ ಯಾವ ಆಸ್ತಿಗಳು ಸಹಿತ ಬಡವರಿಗೆ ಹೋಗುವುದಿಲ್ಲ. ಯಾಕಂದ್ರೆ ಅವರ ಆಸ್ತಿಯನ್ನ ನಿರ್ಧರಿಸಲಿಕ್ಕೆ ಅವರಿಗೆ ಮುಸ್ಲಿಂ ಪರ್ಸನಲ್ ಲಾ ಅಂತ ಇದೆ. ಹಾಗಾಗಿ ಇವರ ಉದ್ದೇಶ ಏನು ಅಂತ ಕೇಳಿದ್ರೆ, ಔರಂಗಜೇಬನು ಸಹಿತ ಇದೇ ರೀತಿಯ ಯೋಚನೆಯನ್ನ ಮಾಡಿದ್ದ. ಔರಂಗಜೇಬ ಏನ್ ಯೋಚನೆ ಮಾಡಿದ್ದ ಅಂತ ಹೇಳಿದ್ರೆ, ಹಿಂದೂಗಳ ಮೇಲೆ ಜಜಿಯಾ ಅಲ್ಲ ಸರ್, ಜಜಿಯಾ ಅನ್ನುವಂತ ತಲೆಗಂದಾಯವನ್ನ ಹಾಕಿದ್ದ. ಜಜಿಯಾ ಅನ್ನುವಂತ ತಲೆಗಂದಾಯ ಅಂತ ಹೇಳಿದ್ರೆ ಮುಸ್ಲಿಮರು ಈ ತಲೆಗಂದಾಯವನ್ನ ಕೊಡಬೇಕಂತ ಇಲ್ಲ, ಯಾರು ಹಿಂದೂಗಳಾಗ್ತಾರೋ ಅವರು ಈ ರೀತಿಯ ತಲೆಗಂದಾಯವನ್ನ ಕೊಡಬೇಕು. ಆ ನಂತರ ಏನ್ ಹೇಳ್ದ ಅಂತ ಹೇಳಿದ್ರೆ, ತಲೆಗಂದಾಯ ಯಾರು ಕೊಡುವುದಿಲ್ಲ ಅವ್ರನ್ನ ಜೈಲಿಗೆ ಹಾಕುವುದು. ಅಲ್ಲಿ ಜೈಲಿಗೆ ಹೋಗಿ ಆಶ್ವಾಸನೆಯನ್ನ ಕೊಡ್ತಿದ್ನಂತೆ ಯಾರು? ಔರಂಗಜೇಬ. ಯಾರು ನೀವು ಮುಸ್ಲಿಮರಾಗಿ ಬದಲಾವಣೆ ಆಗ್ತೀರೋ ಅವರಿಗೆ ಜಜಿಯಾ ಎನ್ನುವಂತ ತಲೆಗಂದಾಯದಿಂದ ಮುಕ್ತಿ ಕೊಡ್ತೀವಿ. ಜಜಿಯಾ ಅನ್ನುವಂತ ತಲೆಗಂದಾಯವನ್ನ ಔರಂಗಜೇಬ ಹಾಕುವಂತ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ತೆರಿಗೆ ಸಂಗ್ರಹ ಮಾಡುವುದಾಗಿರ್ಲಿಲ್ಲ, ಹಿಂದೂಗಳನ್ನ ಮುಸ್ಲಿಮರನ್ನಾಗಿಸುವಂತದ್ದು ಅವನ ಉದ್ದೇಶ ಆಗಿತ್ತು. ಅದೇ ರೀತಿ ಕಾಂಗ್ರೆಸ್ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನ ಹೊಡಿಲಿಕ್ಕೆ ನೋಡ್ತಾ ಇದೆ. ಈ ರೀತಿಯ ಪಿತ್ರಾರ್ಜಿತ ತೆರಿಗೆಗಳನ್ನ ಹಾಕುವುದರ ಮುಖಾಂತರ ನಮ್ಮ ಸಂಪತ್ತುಗಳು, ನಮ್ಮ ಕಷ್ಟದ ದುಡಿಮೆಗಳನ್ನ ಅಕ್ರಮ ನುಸುಳುಕೋರರಿಗೆ ಹಂಚುವುದು ಒಂದು ಉದ್ದೇಶ ಆಗಿದ್ರೆ, ಗಾಜ್ವಾ ಎ ಹಿಂದ್ ಅನ್ನುವಂತ ಏನು ಮಾಡಬೇಕು ಅನ್ನುವಂತ ಕೆಲವು ಜಿಹಾದಿಗಳ ಮನೋಸ್ಥಿತಿ ಇದೆಯಲ್ಲ, ಅದಕ್ಕೆ ಪೂರಕವಾಗಿ ಈ ರೀತಿಯ ಕಾನೂನನ್ನ ತಂದು ಬಿಟ್ರೆ ಭಾರತೀಯ ಹಿಂದೂಗಳೆಲ್ಲ ಮುಸ್ಲಿಮರಾಗ್ಲಿ ಅನ್ನುವಂತ ದುಷ್ಟ ಹೇತು ಸಹಿತ ಕಾಂಗ್ರೆಸ್.
ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷ ಸಂಜಯ್ ಸಾಳುಂಕೆ, ನಯನ ನೀಲಾವರ್, ನಗರದ ಮಂಡಲಾಧ್ಯಕ್ಷ ನಾಗೇಶ್ ಕುರ್ಡೇಕರ್, ಸಂದೇಶ್ ಶೆಟ್ಟಿ, ಮನೋಜ್ ಭಟ್ ಹಾಗೂ ರೇಷ್ಮಾ ಮಾಳಸೇಕರ್ ಇದ್ದರು. Canara Plus News, Karwar.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.